Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾವೆಲ್ಲರೂ ಕೂಡ ಸಾಧಾರಣವಾಗಿ ನೆಮ್ಮದಿಯ ಜೀವನವನ್ನು ಬೇಡ್ಕೊಳ್ತಾ ಇರ್ತೀವಿ ಭಗವಂತನ ಹತ್ತಿರ, ನಾವು ಇಷ್ಟಪಡುವಂಥ ದೇವ್ರ ಹತ್ರ, ನಮ್ಮ ಮನೆ ದೇವ್ರ ಹತ್ರ. ಬುಧವಾರದ ದಿನ ಯಾಕೆ ಇಷ್ಟೊಂದು ವಿಶೇಷತೆ ಅಂದರೆ, ಗಣಪನನ್ನು ಪೂಜಿಸುವಂಥ ದಿನ, ಗಣಪನಿಗೆ ಅಂಕಿತವಾದ ದಿನ ಅಂತ ಹೇಳಿದ್ರೆ ಬುಧವಾರ. ಬಿಸ್ನೆಸ್ ಮಾಡೋರಿಗೆ, ಕೆಲಸವನ್ನು ಹುಡುಕುವಂಥವರಿಗೆ, ವ್ಯಾಪಾರ ಮಾಡುವಂಥವರಿಗೆ, ಅಥವಾ ನೀವು ಒಂದು ಯಾವುದೇ ಮಾರ್ಕೆಟಿಂಗ್ ಮಾಡುವಂಥವರಾಗಿರಬಹುದು, ರಾಜಕೀಯದಲ್ಲಿ ಇರುವಂಥವರಾಗಿರಬಹುದು, ವಾಕ್ಚಾತುರ್ಯ ಅಂತ ಹೇಳ್ತೀವಲ್ವ, ಮಾತೇ ಬಂಡವಾಳ ಅಂತ ಹೇಳ್ತೀವಿ ನೋಡಿ, ಆ ಮಾತನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ಮಾತಾಡುವಂಥವರು, ಒಳ್ಳೆ ಬಿಸ್ನೆಸ್ ಮಾಡುವಂಥವರು ಯಾರಿಗೆ ಆಗಿರಬಹುದು, ಬುಧವಾರ ಅನ್ನುವಂಥದ್ದು ತುಂಬ ಅದ್ಭುತವಾಗಿರುತ್ತೆ. ಈ ದಿನವನ್ನು ನೀವು ಈ ಪರಿಹಾರಗಳು ಮಾಡಿಕೊಳ್ಳುವಂಥ ಕೆಲಸ ಮಾಡಿ, ತುಂಬ ಲೈಫಲ್ಲಿ ಚೆನ್ನಾಗಿರಬಹುದು. ನಾವು ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳು ಮಾಡುವಾಗಲೂ ಕೂಡ ಮೊದಲು ಗಣಪನನ್ನು ಪೂಜೆ ಮಾಡ್ತೀವಿ. ಅಂದರೆ ನಾವು ಮಾಡುವಂಥ ಪೂಜೆ ಆಗಿರಬಹುದು, ಕೆಲಸ ಆಗಿರಬಹುದು, ವಿಘ್ನಗಳು ಬರದೇ ಇರಲಿ, ಭಗವಂತ ಎಲ್ಲವನ್ನೂ ಚೆನ್ನಾಗಿ ನೋಡ್ಕೊ ಅಂತಂದ್ಬಿಟ್ಟು ಕೇಳುವಂಥದ್ದು. ಚಿಕ್ಕ ಮಕ್ಕಳಾಗಿರಬಹುದು, ದೊಡ್ಡೋರಾಗಿರಬಹುದು, ಓದುವಂಥ ಮಕ್ಕಳಾಗಿರಬಹುದು, ಒಳ್ಳೆಯ ವಿದ್ಯೆ, ಬುದ್ಧಿ, ಜ್ಞಾನ. ನಾವು ಏನು ಅಂದ್ಕೊಳ್ತೀವಿ ಅಂದರೆ ಓದ್ತಾ ಇರುವಂಥವ್ರು ಮಾತ್ರ ಗಣಪನನ್ನು ಪೂಜೆ ಮಾಡಬೇಕು ಅಂತ. ಪ್ರತಿಯೊಬ್ಬರೂ ಕೂಡ, ಏಕೆಂದರೆ ನಾವುಗಳು ಕೂಡ ಎಲ್ಲ ರೀತಿಯಲ್ಲೂ ಕೂಡ ಕಲಿಯುವಂಥದ್ದು ಪ್ರತಿದಿನ ಪ್ರತಿ ಕ್ಷಣ ಅನ್ನೋದು ಇದೆ ಸ್ನೇಹಿತರೆ. ಯಾವುದೋ ಒಂದು ರೀತಿಯಲ್ಲಿ ಮನುಷ್ಯ ಕಲಿಕೆಯನ್ನು ಬಿಡಬಾರ್ದು, ಕಲಿತಾ ಇರಬೇಕು. ಜೀವಂತವಾಗಿ ಇದ್ದೀವಿ ಅನ್ನೋದಕ್ಕೆ ಅದೊಂದು ಸ್ಪಷ್ಟವಾಗಿ ಎಕ್ಸಾಂಪಲ್ ಅಂತ ಹೇಳಬಹುದು. ನಮ್ಮ ಮನೆಯಲ್ಲಿ ನೆಮ್ಮದಿಯ ಜೀವನ ಮಾಡಬೇಕು ನಾವು ಅಂತ ಬಯಸ್ತೀವಿ ಅಂತಹವರು ಈ ಪರಿಹಾರವನ್ನು ಮಾಡಿಕೊಳ್ಳಿ. ಯಾವ ರೀತಿ ಅಂತ ಇದರಲ್ಲೇ ತಿಳಿಸ್ತೀನಿ. ಹೊಸ್ತಿಲು ಅನ್ನುವಂಥದ್ದು ನಮ್ಮ ಸಂಪ್ರದಾಯದ ಪ್ರಕಾರದಲ್ಲಿ ತುಂಬ ಪ್ರಾಧಾನ್ಯವಾಗಿ ತಗೊಳ್ತೀವಿ. ನಾವು ಒಂದು ಮನೆ ಕಟ್ಟಬೇಕು ಅಂದರೆ ಮೊದಲು ನಾವು ಹೊಸ್ತಿಲನ್ನು ಇಟ್ಟು ಪೂಜೆಯನ್ನು ಮಾಡುವಂಥದ್ದು, ಪ್ರಾರಂಭಿಸುವಂಥದ್ದು. ಒಂದು ಒಳ್ಳೆಯದ್ದು, ಕೆಟ್ಟದ್ದು, ಕಷ್ಟ, ಸುಖ ಎಲ್ಲವೂ ಕೂಡ ಇನ್ನೊಬ್ರಿಗೆ ಗೊತ್ತಾಗಬಾರ್ದು. ನಮ್ಮ ಮನೆಯಲ್ಲೇ ಅದು ನಾವು ಮಾತಾಡುವಂಥದ್ದಾಗಿರಬಹುದು, ನಮ್ಮ ಕಷ್ಟ ಆಗಿರಬಹುದು, ನಷ್ಟ ಆಗಿರಬಹುದು, ಎಲ್ಲವನ್ನು ಕೂಡ ನಾವು ಮನೆಯಲ್ಲಿ ಇಟ್ಟು ಯಾವ ರೀತಿ ಇಟ್ಕೊಳ್ತೀವಿ ನೋಡಿ, ಅದೇ ಥರ ಒಂದು ಮನೆಗೆ ಬಾಗಿಲು, ಹೊಸ್ತಿಲು ಎಷ್ಟೊಂದು ಮುಖ್ಯವಾಗಿರುತ್ತೆ.
ನಮ್ಮ ಮನೆ ಅನ್ನುವಂಥದ್ದು ಹೃದಯದ ಭಾಗ. ಯಾಕಂದರೆ ಈ ಪ್ರಧಾನವಾಗಿ ಸಿಂಹದ್ವಾರವನ್ನು ನಾವು ಪೂಜೆ ಮಾಡ್ತೀವಿ. ಈ ರೀತಿ ಇರಬೇಕಾದ್ರೆ ಲಕ್ಷ್ಮೀದೇವಿ ಇಷ್ಟಪಡುವಂಥ ಜಾಗ ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಮುಖ್ಯವಾಗಿ ಹೊಸ್ತಿಲು ಸ್ನೇಹಿತರೆ. ಯಾಕಂದರೆ ಹೊಸ್ತಿಲತ್ರ ನಾವು ನೀಟಾಗಿ ತೊಳೆದು ಅರಿಶಿಣ ಕುಂಕುಮ ಇಟ್ಟು ಸುಗಂಧಭರಿತವಾದಂಥ ದ್ರವ್ಯಗಳನ್ನು ಹಾಕಿ ರಂಗೋಲಿಯನ್ನು ಬಿಟ್ಟು ಈ ರೀತಿ ಮಾಡ್ಕೊಳ್ತಾ ಇರ್ತೀವಿ. ಆ ಜಾಗದಲ್ಲಿ ತಾಯಿ ಬರ್ತಾಳೆ, ಆ ಜಾಗಕ್ಕೆ ಇಷ್ಟಪಟ್ಟು ಬರ್ತಾಳೆ ಶ್ರೀ ಮಹಾವಿಷ್ಣುವಿನ ಜೊತೆ. ಅದಕ್ಕೆ ಒಂದು ಪ್ಲೇಟನ್ನು ತಗೊಳ್ಳಿ, ಅದರಲ್ಲಿ ಧನಿಯಾ, ನಾವು ಇದರಲ್ಲೇ ಇದೆ ಧನವನ್ನು ಸೂಚಿಸುವಂಥ ಈ ಧನಿಯಾವನ್ನು ಸ್ವಲ್ಪ ಹಾಕಬೇಕು. ಇದರಲ್ಲಿ ಸ್ವಲ್ಪ ಸಾಸಿವೆಯನ್ನು ಹಾಕಬೇಕು, ಸ್ವಲ್ಪ ಕಾಳು ಮೆಣಸನ್ನು ಹಾಕಬೇಕು. ಸಾಸಿವೆ ಅನ್ನುವಂಥದ್ದು ನರದೃಷ್ಟಿಯನ್ನು ತೆಗೆಯುವ ಕೆಲಸ ಮಾಡುತ್ತೆ. ಸಾಸಿವೆ ಅನ್ನುವಂಥದ್ದು ಶ್ರೀ ಮಹಾಲಕ್ಷ್ಮಿಗೆ ಇಷ್ಟ. ಇದರ ಘಾಟು ಇರುತ್ತೆ ನೋಡಿ, ಆ ಘಮ ತುಂಬ ಇಷ್ಟ ಆಗುತ್ತೆ ತಾಯಿಗೆ. ಇದನ್ನು ಸ್ವಲ್ಪ ಹಾಕಿ, ಇದು ಎಲ್ಲವೂ ಕೂಡ ಕೌಂಟ್ಗೆ ತಗೊಂಡ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕಬೇಕು ಅಷ್ಟೇ. ಸ್ವಲ್ಪ ನೀವು ಕುಂಕುಮವನ್ನು ಹಾಕಿ. ಯಾವಾಗಲೂ ಶುಭ ಕಾರ್ಯಗಳನ್ನು ಮಾಡಬೇಕಾದ್ರೆ ನಾವು ಕುಂಕುಮವನ್ನು ತಗೊಳ್ತೀವಿ. ದುರ್ಗಾದೇವಿಯ ಪ್ರತಿರೂಪ ಕುಂಕುಮ ಅನ್ನುವಂಥದ್ದು. ಪ್ರತಿ ಹೆಣ್ಮಕ್ಳು ಕೂಡ ಕುಂಕುಮ ಇಟ್ಕೊಂಡಾಗ ಅದರ ಕಳೆನೇ ಬೇರೆ ರೀತಿಯಲ್ಲಿ ಇರುತ್ತೆ. ಸ್ವಲ್ಪ ಕರ್ಪೂರದ ಪುಡಿಯನ್ನು ಹಾಕಿ ನೋಡಿ. ಇಷ್ಟೆಲ್ಲ ನಾವು ಹಾಕ್ಕೊಳ್ತೀವಿ. ಆ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೆ ಸೀದಾ ಬಂದು ಸಿಂಹದ್ವಾರದ ಹತ್ತಿರ ನೀವು ಇದನ್ನು ಹಾಕಬೇಕು. ಯಾವ ರೀತಿ ಅಂದರೆ ನಿಮ್ಮ ತೋರ್ಬೆರಳನ್ನು ತಗೊಂಡು ಎಲ್ಲವನ್ನು ಮಿಕ್ಸ್ ಮಾಡಿ, ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ. ಸಾಕಷ್ಟು ಜನ ಸ್ನೇಹಿತರೆ ಈಗ ಅಪಾರ್ಟ್ಮೆಂಟ್ಗಳಲ್ಲಿ ಇರ್ತಾರೆ. ಈ ರೀತಿ ಹೊಸ್ತಿಲು ಅನ್ನುವಂಥದ್ದು ಇರೋದೇ ಇಲ್ಲ ಎಷ್ಟೋ ಅಪಾರ್ಟ್ಮೆಂಟ್ಗಳಲ್ಲಿ. ಆದರೂ ಕೂಡ ನಾವು ಬಾಗಿಲು ಅನ್ನೋದು ಇಟ್ಟಿರ್ತೀವಿ, ಮೇಯ್ನ್ ಎಂಟ್ರೆನ್ಸು ಅನ್ನೋದು ಇರುತ್ತೆ. ನೀವು ಆ ಜಾಗದಲ್ಲೇ ಹಾಕಬಹುದು, ತೊಂದರೆ ಇಲ್ಲ. ಈ ರೀತಿ ಹೊರ್ಗಡೆ ಬಂದು ಹೊಸ್ತಿಲ ಹತ್ರ ಕೆಳಗಡೆ ತುಂಬ ಜನ ಈ ರಂಗೋಲಿಯನ್ನು ಬಿಡ್ತಾರೆ, ಬಾರ್ಡರ್ ಲೈನ್. ಆ ಥರ ನೀವು ಇದನ್ನು ಸ್ವಲ್ಪ ಸ್ವಲ್ಪನೇ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದೆ ಹಾಕಬೇಕು, ಚೆಲ್ಲಬೇಕು. ಈ ಥರ ಚೆಲ್ಲಿದಾಗ ಇದೆಲ್ಲವೂ ಒಂದೊಂದು ವಸ್ತುವು ಕೂಡ ಒಂದೊಂದು ಸಂಕೇತ. ಅಂದರೆ ನಮ್ಮ ನಾಲ್ಕು ಕಡೆಯಿಂದ ಬರುವಂಥ ಯಾವುದೇ ರೀತಿಯಾದಂಥ ಸಮಸ್ಯೆಗಳಿರಬಹುದು, ಅವುಗಳನ್ನು ಬಗೆಹರಿಸುವುದಕ್ಕೆ ಸಹಾಯ ಮಾಡುವಂಥದ್ದು. ಯಾವ ರೂಪದಲ್ಲಾದರೂ ಕಷ್ಟಗಳು ಬರಬಹುದು, ಅವುಗಳನ್ನು ತಡೆದು ನಿಲ್ಲು ನಿಲ್ಲಿಸುವಂಥ ಕೆಲಸ ಇದು ಮಾಡುತ್ತೆ. ಅದಕ್ಕೋಸ್ಕರ ಮತ್ತೆ ನಾವು ತುಳಿತೀವಿ, ಓಡಾಡ್ತೀವಲ್ವಾ ಅಂತ ಅಂದ್ಕೊಳ್ಬಹುದು. ಅಷ್ಟೆಲ್ಲ ಚೆಲ್ಲೋದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಅಷ್ಟೇ. ನಾವು ಓಡಾಡಿದ್ರೂ ಕೂಡ ತೊಂದರೆ ಏನೂ ಆಗೋದಿಲ್ಲ. ಯಾಕಂದರೆ ನಮ್ಮ ಮನೆಗೋಸ್ಕರ ನಾವು ಮಾಡ್ಕೊಂಡಿರ್ತೀವಿ. ಎಲ್ಲ ವಸ್ತುಗಳು ಕೂಡ ಅದರಲ್ಲಿ ಆ ನಕಾರಾತ್ಮಕ ಶಕ್ತಿ ಇರುವಂಥದ್ದನ್ನು ಹೇಳ್ಕೊಳ್ಳುತ್ತೆ. ಈ ಪರಿಹಾರ ಬಂದು ರಾತ್ರಿ ಒಂಬತ್ತು ಗಂಟೆಯ ಮೇಲೆ ಮಾಡ್ಕೊಳ್ಬೇಕು, ಗಮನದಲ್ಲಿಟ್ಕೊಳ್ಳಿ. ಇನ್ನೇನು ನಾವು ಮಲಗ್ತೀವಿ ಅನ್ನುವ ಸಮಯಕ್ಕೆ ಮಾಡಿಕೊಂಡ್ರೂ ಕೂಡ ಒಳ್ಳೆಯದೇ. ಈ ಥರ ಮಾಡಿಕೊಂಡಾಗ ಒಂದು ಸ್ವಲ್ಪ ಹೊತ್ತು ಇದನ್ನು ಮಾಡಿಬಿಟ್ಟು ಒಂದು ಐದು ಹತ್ತು ನಿಮಿಷ ಅಷ್ಟೇ ಬಾಗಿಲು ತೆಗೆದಿಡಿ. ನೀವು ನಿಮಗೆ ಸಮಯ ಇದೆ ಅಂತ ಹೇಳಿದ್ರೆ ನೀವು ಏಳು ಗಂಟೆ ಮೇಲೆ ಮಾಡ್ಕೊಳ್ಬಹುದು. ಎಷ್ಟೊತ್ತಿಗಾದರೂ ಮಾಡ್ಕೊಳ್ಳಿ, ಎಂಟು ಒಂಬತ್ತು ಹತ್ತು ಗಂಟೆಗೂ ಕೂಡ. ಈ ಥರ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಪ್ರಕೃತಿಯಲ್ಲಿ ತುಂಬ ಸಮಾಧಾನವಾಗಿ ಇರುವಂಥ ಸಮಯ. ಆ ಸಮಯದಲ್ಲಿ ದೈವಿಕ ಶಕ್ತಿಯೂ ಜಾಸ್ತಿ ಆಗುತ್ತೆ, ನಕಾರಾತ್ಮಕ ಶಕ್ತಿಗಳು ಕೂಡ ಓಡಾಡುವಂಥ ಸಮಯ ಕೂಡ ಇರುತ್ತೆ. ಅದನ್ನು ದುಷ್ಟ ಶಕ್ತಿಗಳನ್ನು ದೂರ ಮಾಡುವಂಥ ಕೆಲಸ ಈ ವಸ್ತು ಮಾಡುತ್ತೆ. ಅಂದರೆ ಇದರಲ್ಲಿ ತಿಳಿಸಿರುವಂಥ ಎಲ್ಲ ರೀತಿಯ ವಸ್ತುಗಳು ಕೂಡ ಕೆಲಸ ಮಾಡುತ್ತೆ. ಇದನ್ನು ಗುಡಿಸೋದಕ್ಕೆಲ್ಲ ಹೋಗಬೇಡಿ. ಆ ರಾತ್ರಿ ಹಾಕಿರ್ತೀರ, ನಿಮ್ಮ ಪಾಡಿಗೆ ನೀವಿನ್ನು ನಿಮ್ಮ ಕೆಲಸಗಳು ನೋಡಿಕೊಂಡು ತಿಂದು ಮಲ್ಕೊಳ್ಬಹುದು. ಮಾರನೇ ದಿನ ತೆಗೆದು ನೀವು ಎಲ್ಲಾದರೂ ಗಿಡಗಳ ಹತ್ರ ಹಾಕಬೇಕು, ಡಸ್ಟ್ಬಿನ್ಗೆ ಹಾಕಬೇಡಿ.